ಇವತ್ತಿನ ಮ್ಯಾಚ್ ಬಂದು R C B versus Delhi. ಇವತ್ತು ಬೈದು ಬ್ಯಾಂಗ್ಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಒಂದು ಪಿಚ್ ಪಿಚ್ ರಿಪೋರ್ಟ್ ನೋಡೋದಾದರೆ, ಇದು ಫಾಸ್ಟ್ ಬೌಲರ್ಗೆ ತುಂಬ ಹೆಲ್ಪ್ ಮಾಡುತ್ತೆ ಆ್ಯಂಡು ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ ಆಗಿರೋದ್ರಿಂದ. ಅಂದರೆ ಹಿಂದೆ ಕಾಣ್ತಿರೋ ಪಿಚ್, ಮುಂದೆ ಪಿಚ್ಚಲ್ಲಲ್ಲ. ಆ್ಯಂಡು ಇನ್ನು ಆರ್ ಸಿ ಬಿ ಸ್ಕ್ವಾಡ್ ನೋಡೋದಾದರೆ ವಿರಾಟ್ ಕೊಹ್ಲಿ, ದೇವದತ್ ಪಡಿಕಲ್, ರಜತ್ ಪಾಟೀದಾರ್ ಈ ಥರ ಇದೆ. ಆ್ಯಂಡು ಡೆಲ್ಲಿ ಸ್ಕ್ವಾಡ್ ನೋಡೋದಾದರೆ ಕೆ ಎಲ್ ರಾಹುಲ್, ಅಕ್ಷರ್ ಪಟೇಲ್, ಅಭಿಷೇಕ್ ಪೋರೆಲ್ ಈ ಥರ ಇದೆ. ಆ್ಯಂಡು ಈ ವೆನ್ಯೂನ ಇಲ್ಲಿ ಡೆಲ್ಲಿ ವಿರುದ್ಧವಾಗಿ ಆರ್ ಸಿ ಬಿ ಅವರು ಎಂಟು ಹನ್ನೆರಡು ಮ್ಯಾಚಲ್ಲಿ ಎಂಟು ಸಲ ಗೆದ್ದಿದ್ದಾರೆ. ಆ್ಯಂಡು ವಿರಾಟ್ ಕೊಹ್ಲಿ ಆವ್ರೇಜ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡು ಸ್ಟಾರ್ಕ್ ಅಪೋಸಿಟ್ ಕೂಡ ವಿರಾಟ್ ಕೊಹ್ಲಿ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ದಾರೆ. ಹಾಗಾಗಿ ಇವತ್ತು ವಿರಾಟ್ ಕೊಹ್ಲಿಯಿಂದ ಒಳ್ಳೆ ಸ್ಕೋರ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು. And both Virat Kohli and Rajat Patidar ಒಳ್ಳೆ ಸ್ಕೋರ್ ಮಾಡ್ತಾರೆ ಈ ಪಿಚ್ಚಲ್ಲಿ. ಸ್ಪಿನ್ನರಿಗೆ ತುಂಬ ಚೆನ್ನಾಗಿ ಆಡ್ತಾರೆ ರಜತ್ ಪಾಟೀದಾರ್ ಮತ್ತು ಸಾಲ್ಟ್ ಓಪನಿಂಗಲ್ಲಿ ಚೆನ್ನಾಗಿ ಒಳ್ಳೆ ಸ್ಕೋರ್ ಮಾಡ್ತಾರೆ. ಆ್ಯಂಡ್ ಫಸ್ಟ್ ಬ್ಯಾಟಿಂಗ್ ಆದರೆ ಪಡಿಕಲ್ ಕೂಡ ಅವ್ರ ಜೊತೆ ಸಾಥ್ ಕೊಡ್ತಾರೆ. ಇನ್ನು ಡೆಲ್ಲಿ ಬ್ಯಾಟ್ಸ್ಮನ್ ನೋಡೋದಾದರೆ Du Plessis R C B ex player ಆಗಿರೋದ್ರಿಂದ ತುಂಬ ಚೆನ್ನಾಗಿ ಬ್ಯಾಟಿಂಗ್ ಆಡ್ತಾರೆ. ಆ್ಯಂಡ್ ಕೆ ಎಲ್ ರಾಹುಲ್, ಪೋರೆಲ್ ಮತ್ತು ಸ್ಟಬ್ಸಿಂದ ಒಳ್ಳೆ ಸ್ಕೋರ್ ಬರುತ್ತೆ ಇವತ್ತು. ಇನ್ನು ಡೆಲ್ಲಿ ಆಲ್ರೌಂಡ್ರಲ್ಲಿ ನೋಡಿದ್ರೆ ಅಕ್ಷರ್ ಪಟೇಲ್ ಪಕ್ಕ ಇದ್ದೇ ಇರ್ತಾರೆ. ಅವರು ವಿಕೆಟ್ ಕೀಪರ್ ಮತ್ತು ಬೌಲಿಂಗ್ ಮತ್ತು ಬ್ಯಾಟಿಂಗಲ್ಲಿ ಎರಡರಲ್ಲೂ ಕೂಡ ಅವರು ಚೆನ್ನಾಗಿ ಆಡ್ತಾರೆ. ಆ್ಯಂಡು ಸ್ಟಿಚ್ ಮಿಚೆಲ್ ಸ್ಟಾರ್ಕ್, ಕುಲ್ದೀಪ್ ಯಾದವ್ ಕಡೆಯಿಂದ ಫಸ್ಟ್ ಬ್ಯಾಟಿಂಗ್ ಆದರೆ ಮಿಚೆಲ್ ಸ್ಟಾರ್ಕ್ ಮತ್ತು ಸೆಕೆಂಡ್ ಇನ್ನಿಂಗ್ಸಲ್ಲಿ ಕುಲ್ದೀಪ್ ಯಾದವ್ಗೆ ಚೆನ್ನಾಗಿ ವಿಕೆಟ್ ಬೀಳೋ ಚಾನ್ಸಸ್ ಇದೆ. ಮತ್ತು ಅಕ್ಷರ್ ಪಟೇಲ್ ಕೂಡ ವೈಸ್ ಕ್ಯಾಪ್ಟನ್ ಆಗೋ ಚಾನ್ಸಸ್ ಕೂಡ ತುಂಬ ಚೆನ್ನಾಗಿ ತುಂಬ ಇದೆ. ಕೆ ಎಲ್ ರಾಹುಲ್ ಮತ್ತು ವಿರಾಟ್ ಕೊಹ್ಲಿ ಇವತ್ತು ಒಂದು ಒಳ್ಳೆ ಇನ್ನಿಂಗ್ಸ್ ಆಡ್ತಾರೆ. ಯಾಕಂದರೆ K L Rahul consistent player and fourth ಪ್ಲೇಯರ್ಸಲ್ಲಿ ಬರ್ತಾರೆ. ಆ್ಯಂಡು ವಿರಾಟ್ ಕೊಹ್ಲಿ ಕೂಡ ಇವತ್ತು ಫಿಫ್ಟಿ ಪ್ಲಸ್ ಸ್ಕೋರ್ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಆ್ಯಂಡ್ ಡುಪ್ಲೆಸಿ ಹಳೆ ಪ್ಲೇಯರ್ ಆಗಿದ್ರೆ ಅವರು ಕೂಡ ಚೆನ್ನಾಗಿ ಆಡ್ತಾರೆ. ಇನ್ನು ಸ್ಪಿನ್ನರ್ ರಜತ್ ಪಾಟೀದಾರ್ ಆಡೇ ಆಡ್ತಾರೆ, ಚೆನ್ನಾಗಿ ಅವರು ಕೂಡ ಚೆನ್ನಾಗಿ ಆಡ್ತಾರೆ. ಸ್ಟಾರ್ಕು ಫಸ್ಟ್ ಇನ್ನಿಂಗ್ಸ್ ಆದರೆ ಚೆನ್ನಾಗಿ ವಿಕೆಟ್ ತೆಗಿತಾರೆ. ಆ್ಯಂಡ್ ಕುಲ್ದೀಪ್ ಸೆಕೆಂಡ್ ಇನ್ನಿಂಗ್ಸಲ್ಲಿ ವಿಕೆಟ್ ತೆಗಿತಾರೆ. ಆ್ಯಂಡ್ ಇವತ್ತೇನಾದರೂ ಫಸ್ಟ್ ಬ್ಯಾಟಿಂಗ್ ಆದರೆ ಸ್ಟಬ್ಸು ಮತ್ತು ಪಡಿಕಲ್ ಕೂಡ ಚೆನ್ನಾಗಿ ಬ್ಯಾಟಿಂಗ್ ಆಡ್ಬೋದು. ಇವತ್ತಿನ ಮ್ಯಾಚ್ ಬಂದು ಚೇಸಿಂಗ್ ಟೀಮ್ ಗೆಲ್ಲೋ ಚಾನ್ಸಸ್.